ಹಾಯ್ ಹಲೋ ಮಕ್ಕಳೇ, ನಿಮಗೆಲ್ಲರಿಗೂ parichay Academyಯಲ್ಲಿ ಸ್ವಾಗತ ಸುಸ್ವಾಗತ. ನಾವಿವತ್ತು ನಮ್ಮ ಚಿತ್ತ ದಶಕದತ್ತ. ನಾವಿವತ್ತು SSLCಯ ಪಾಸಿಂಗ್ ಪ್ಯಾಕೇಜನ್ನು, Kannada ಪ್ರಥಮ ಭಾಷೆ Kannadaದ ಪಾಸಿಂಗ್ ಪ್ಯಾಕೇಜನ್ನು ತಗೊಂಡು ಬಂದಿದ್ದೀವಿ. ನಮ್ಮ ಚಿತ್ತ ದಶಕದತ್ತ. ನಮ್ಮ ಪಾಸಿಂಗ್ ಪ್ಯಾಕೇಜನ್ನು ನೀವು ಓದ್ಕೊಂಡ ಬಳಿಕ 100ಕ್ಕೆ 100, 100% ನೀವು 100ಕ್ಕೆ 100 ಮಾರ್ಕ್ಸನ್ನು ತಗೊಳ್ತೀರ ಅಂತ ಹೇಳಿ ನಾವು ಭಾವಿಸ್ತೇವೆ. ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಶಬರಿ ಪಾಠ, ಗದ್ಯ ಭಾಗ 1, ಶಬರಿ. ಕವಿ ಪರಿಚಯ. ಕವಿ ಪರಿಚಯದಲ್ಲಿ 3 ಮಾರ್ಕ್ಸಿಗೆ ನಿಮ್ಗೆ ಒಂದು ಕ್ವಶನ್ ಇರ್ತೈತಿ. ಕೃತಿಕಾರರ ಪರಿಚಯ. ಪುತಿ ನರಸಿಂಹಾಚಾರ್ಯರು. ಪುತಿನ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಪುರೋಹಿತ್ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ಯರವರು 1905ರಲ್ಲಿ ಮಂಡ್ಯದ ಮೇಲುಕೋಟೆ ಎಂಬಲ್ಲಿ ಜನಿಸಿದರು. ಅಹಲ್ಯ, ಗೋಕುಲ, ನಿರ್ಗಮನ, ಶಬರಿ, ಹಣತೆ, ರಥಸಪ್ತಮಿ ಎಂಬಿತ್ಯಾದಿ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಗೌರವ ಡಿಲಿಟ್ ಹಾಗೂ ಪಂಪ ಪ್ರಶಸ್ತಿ ಲಭಿಸಿದೆ. ಇದನ್ನ ನೀವು ತಿಳ್ಕೊಂಡ್ರಪ್ಪ ಅಂತಂದ್ರ ನಿಮ್ಗೆ ಏನಾಗ್ತೈತಪ್ಪ ಅಂತಂದ್ರ ಪಾಸಿಂಗ್ ಪ್ಯಾಕೇಜ್ನಲ್ಲಿ 3 ಅಂಕದಲ್ಲಿ ನೀವು ಇದನ್ನ ತಿಳ್ಕೊಬಹುದು. ಅದಾದ ಬಳಿಕ ಒಂದು ವಾಕ್ಯದಲ್ಲಿ ಪ್ರಶ್ನೆಗಳು. ಶ್ರೀರಾಮನ ತಂದೆಯ ಹೆಸರೇನು? ಶ್ರೀರಾಮನ ತಂದೆಯ ಹೆಸರು ದಶರಥ. ಎರಡನೇ ಪ್ರಶ್ನೆ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದಳು? ಹೂವು, ಹಣ್ಣು, ಹಂಪಲುಗಳನ್ನು ಸಂಗ್ರಹಿಸಿದಳು. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಮತಂಗಾಶ್ರಮದಲ್ಲಿ ತಪಸ್ವಿ ಯಾರು ವಾಸವಾಗಿದ್ದರು? ಶಬರಿ ಎಂಬ ತಪಸ್ವಿನಿ ವಾಸವಾಗಿದ್ದಳು. ನಾಲ್ಕನೇ ಪ್ರಶ್ನೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ನೋಡ್ರಿ, ಕದಂಬ ಎಂಬ ರಾಕ್ಷಸ ಸೂಚಿಸಿದನು. ನೋಡಿ, ಇದು ನಮಗ ಗದ್ಯ ಏನೈತಿ, ಕಥೆಯ ರೂಪದಲ್ಲಿ ಐತಿ. ಹಾಗಾಗಿ ನಾವು ಬಹಳಷ್ಟು ಬೇಗ ನೆನಪಿಟ್ಕೊಳಕ ಈಸಿ ಆಗ್ತದ. ನಾವು ಸಣ್ಣವರಿದ್ದ ಶಾಲೆಗೆ ನಾವು ಇದನ್ನ ತಿಳ್ಕೊಂಡು ಬಂದೀವಿ. ನೋಡ್ರಿ, ಐದನೇ ಪ್ರಶ್ನೆ, ಶಬರಿ ಗೀತ ನಾಟಕ ಕೃತ್ಯ ಯಾರ್ದು? ಕರ್ತೃ. ಶಬರಿ ಗೀತ ನಾಟಕದ ಕರ್ತೃ ಯಾರು? ಪುತಿನರವರು. ನೋಡ್ರಿ, ಆರನೇ ಪ್ರಶ್ನೆ, ಉದರಮುಖ ನಿಗಿರುವ ಬೇರೆ ಬೇರೆ ಹೆಸರುಗಳೇನು? ನೋಡ್ರಿ, ಉದರಮುಖನಿಗಿರುವ ಬೇರೆ ಬೇರೆ ಹೆಸರುಗಳನ್ನು ಕದಂಬ, ಧನು ಎಂಬ ಬೇರೆ ಬೇರೆ ಹೆಸರುಗಳಿವೆ. ನೋಡ್ರಿ, ಈಗ ನೋಡ್ರಿ ಮುಂದಿಂದ ನಾವು ನೋಡ್ಕೊಳ್ಳೋಣ. ನೋಡ್ರಿ, 3-4 ವಾಕ್ಯಗಳಲ್ಲಿ ಪ್ರಶ್ನೆಗಳು. ರಾಮನು ಗಿರಿವನವನ್ನು ಏನೆಂದು ಪ್ರಾರ್ಥಿಸಿದನು? ಗಿರಿವನಗಳೇ, ನಾನು ನಿಮ್ಮನ್ನು ಬೇಡಿಕೊಳ್ಳುವೆನು, ಹೇಳಿರಿ, ಪ್ರೀತಿಯ ರಾಣಿ ಸೀತೆಯು ನನಗೆ ದೊರೆಯುವಳೇ? ಅವಳು ಇರುವ ಸ್ಥಳವನ್ನು ನೀವು ತಿಳಿದಿದ್ದರೆ ನನಗೆ ತಿಳಿಸುವಿರಾ ಎಂದು ಪ್ರಾರ್ಥಿಸುವನು. ಯಾರಪ್ಪ ಅಂತಂದ್ರೆ ಶ್ರೀರಾಮನು. ಎರಡನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು ತಿಳಿಸಿ. ನೋಡಿ, ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ಜತೆಗಿಡಲು, ನೋಡ್ರಿ, ಸೂರ್ಯನೇ ಜತೆಗೇಳಲು ಕಾಂತಿಯನ್ನು ನೀಡುವವರು ಯಾರು? ರಾಮನೇ ಧೈರ್ಯಗೆಡಲು ಲೋಕಕ್ಕೆ ಧೈರ್ಯ ನೀಡುವವರು ಯಾರು ಎಂದು ಹೇಳಿ ಸಂತೈಸಿದನು. ನೋಡ್ರಿ, ಅದಾದ ಬಳಿಕ ನಾವು ಮುಂದಿನ ಪ್ರಶ್ನೆಯನ್ನ ತಿಳ್ಕೊಳ್ಳೋಣ. ಮೂರನೇ ಪ್ರಶ್ನೆ, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡಿದ್ದ ಸಿದ್ಧತೆಗಳೇನು? ರಾಮನ ಸ್ವಾಗತಕ್ಕಾಗಿ ಶಬರಿಯು ಸವಿಯಾದ ಬಗೆ ಬಗೆಯ ಹಣ್ಣುಗಳನ್ನು, ಜೇನುತುಪ್ಪ ಅಧಿಕವಾಗಿರುವ ಮಧುಪರ್ಕವೆಂಬ ಪಾನೀಯವನ್ನು, ಸುವಾಸನೆಯಿಂದ ಕೂಡಿದ ಬಾಡದ ಹೂಗಳನ್ನು ಸಿದ್ಧ ಮಾಡಿಕೊಂಡಿದ್ದಳು. ನೋಡ್ರಿ, ನಾಲ್ಕನೇ ಪ್ರಶ್ನೆ, ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ವಿವರಿಸಿ. ಶಬರಿಯು ರಾಮ ಲಕ್ಷ್ಮಣರನ್ನು ಕಂಡು ಬೆರಗಾಗಿ ಹತ್ತಿರಕ್ಕೆ ಬಂದು ಮೈಯನ್ನು ಮುಟ್ಟಿ ಕಾಲಿಗೆ ಬಿದ್ದು ನಮಸ್ಕರಿಸಿ ಕೈಯನ್ನು ಕಣ್ಣಿಗೊತ್ತಿ ಕೊಂಡು ಹೂಮಾಲೆಯನ್ನು ಕೊರಳಿಗೆ ಹಾಕಿ ತಿನ್ನಲು ಸವಿಯಾದ ಹಣ್ಣುಗಳನ್ನು ನೀಡಿ ಉಪಚರಿಸಿದಳು. ನೋಡಿ, ಐದನೇ ಪ್ರಶ್ನೆ, ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ಏನು ಹೇಳಿದರು? ನೋಡಿ, ಉತ್ತರ, ನಾವು ನಿನ್ನ ಪ್ರೀತಿಯ ಸ್ವಾಗತದಿಂದ ಸಂತಸಗೊಂಡೆವು, ನಿನ್ನ ಸುಖದಲ್ಲಿ ನಮ್ಮ ಸುಖವನ್ನು ಕಂಡೆವು, ಕಣ್ಣಿಗೆ ಕಾಣದ ಆನಂದವನ್ನು ಅನುಭವಿಸುವ ಪುಣ್ಯ ನಮ್ಮದಾಯಿತು, ನಾವು ಎಂದೆಂದಿಗೂ ನಿನಗೆ ಋಣಿಗಳು ಎಂದು ಹೇಳಿದರು. ಯಾರು ಹೇಳಿದರು? ರಾಮ ಮತ್ತು ಲಕ್ಷ್ಮಣರು. ನೋಡ್ರಿ, ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ನೋಡಿ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ. ಅಥವಾ ನಂಬಿಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ನೋಡ್ರಿ, ಅಥವಾ ಇದರಲ್ಲಿ ಮೂರು ಪ್ರಶ್ನೆಗಳು ಬರ್ತಾವ. 1, 2, 3 ಪ್ರಶ್ನೆಗಳನ್ನ ನಿಮ್ಗ ಬರ್ಬೋದು.
ನೋಡ್ರಿ, ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ? ಮೂರು ಪ್ರಶ್ನೆಗಳನ್ನ ಇಲ್ಲಿ ಮೂರು ಪ್ರಶ್ನೆಗಳಿಗೆ ಒಂದೇ ಉತ್ತರ ಐತಿ, ಅದರಲ್ಲಿ ಮೂರರಲ್ಲಿ ಒಂದನ್ನ ಬರ್ಬೋದು. ನೋಡಿ, ಸೀತೆಗಾಗಿ ಹಂಬಲಿಸುತ್ತಾ ಅವಳನ್ನೇ ಹುಡುಕುತ್ತಾ ಕಾಡು ಮೇಡು ಅಲೆಯುತ್ತಾ ರಾಮ ಲಕ್ಷ್ಮಣರು ಶಬರಿಯ ಆಶ್ರಮಕ್ಕೆ ಬಂದು ಸೇರುತ್ತಾರೆ. ಅಲ್ಲಿ ಶಬರಿಯು ದಿನನಿತ್ಯವೂ ಪರಿಮಳಯುಕ್ತವಾದ ಹೂವುಗಳನ್ನು ಸಂಗ್ರಹಿಸಿ ಮಾಲೆಯನ್ನು ಕಟ್ಟಿ ಮಧುಕರ ತುಂಬಿದ ಹಲವು ಹಣ್ಣು ಹಂಪಲುಗಳನ್ನು ತಂದು ರಾಮನ ಬರುವಿಕೆಗಾಗಿ ಕಾಯುತ್ತಿರುತ್ತಾಳೆ. ಅಂದು ರಾಮನೇ ತನ್ನ ಆಶ್ರಮಕ್ಕೆ ಬಂದಿರುವುದ ಕಂಡ ಶಬರಿ ಮಗುವಿನಂತಾಗಿ ರಾಮನ ಮೈ ಮುಖಗಳನ್ನು ಸವರಿ ಸಂತಸಗೊಂಡು ಅವನ ಕೊರಳಿಗೆ ವನಮಾಲೆಯನ್ನು ಹಾಕಿ, ನಿನಗೆಂದೇ ತಂದ ಹಣ್ಣುಗಳಿವು, ಇಂತಹ ಹಣ್ಣು ಜಗದ ಬೇರೆಲ್ಲೂ ಸಿಗವು ಎಂದು ಹೇಳಿ ತಿನ್ನಲು ನೀಡಿ ಕಣ್ಣು ಮುಚ್ಚದೆ ಅವನನ್ನೇ ನೋಡುತ್ತಿರುತ್ತಾಳೆ. ಇವಳ ಈ ಮಮತೆಯ ಭಕ್ತಿಗೆ ಮನಸೋತ ರಾಮನು ಬೆರಗಾದ. ತಾನು ದೀರ್ಘಕಾಲದಿಂದ ಕಾಯುತ್ತಿದ್ದ ರಾಮನ ದರ್ಶನವಾದ ಮೇಲೆ ನನಗೆ ಮುಕ್ತಿಯನ್ನು ನೀಡೆಂದು ರಾಮನನ್ನು ಕೇಳುತ್ತಾಳೆ. ಒಲ್ಲದ ಮನಸ್ಸಿನಿಂದ ರಾಮನು ನೋಡಿ ಅನುಮತಿಸುತ್ತಾನೆ. ಕೊನೆಗೆ ಶಬರಿಯು ರಾಮನನ್ನೇ ಧ್ಯಾನಿಸುತ್ತಾ ಪಂಚಭೂಮಿಗಳಲ್ಲಿ ಲೀನರಾಗುತ್ತಾಳೆ. ಪಂಚಭೂತಗಳಲ್ಲಿ ಲೀನರಾಗುತ್ತಾಳೆ. ಹೀಗೆ ರಾಮನನ್ನು ಕಂಡ ಶಬರಿ ತನ್ನ ಚಿಂತೆ ಮರೆತು ನಂಬಿ ಕೆಟ್ಟವರಿಲ್ಲ ಎಂಬ ಮಾತನ್ನು ಸತ್ಯವಾಗಿಸಿ ಮುಕ್ತಿ ಹೊಂದುತ್ತಾಳೆ.
ಈಗ ನೋಡ್ರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ನೋಡ್ರಿ, ಎಷ್ಟೊಂದು ಕ್ವಶನ್ಗಳು ನಿಮ್ಗೆ ತೋರಿಸ್ತಾರೆ ಇಲ್ಲಿ, ಅವಕ್ಕೆಲ್ಲಕ್ಕೂ ಒಂದೇ ಉತ್ತರಗಳ ಬರ್ತೈತಿ. ನಾಚಿತಿಹೇನಿ ಪೂಜ್ಯಯಿ ನಲುಮೆಯಿಂದ ಅಥವಾ ತಾಯಿ ದಾರಿಗರಿಗೆ ಬಿಡಿಲ್ಲಿ ದೊರೆಯುವುದೇ ಅಥವಾ ಬೆಳಕಿಗೊಲಿದವರ ಉರಿವ ಬತ್ತಿಯ ಕರುಕ ಕಾಣರು.
ಇನಿತಾದರ ತೋರ್ವ ನಿನ್ನನ್ನಬೆಯೆಂದೇ ಕರಿತೆವು, ಅಥವಾ ಇಂಥ ಶಿಷ್ಯರ್ತಿ ಪಡೆದ ನನ್ನ ಗುರುಗಳೆಂಥ, ಅಥವಾ ಅವಧಿ ಮರುಳು ನೆಮ್ಮಡೆಗೆ ಬರುತಿಹುದು, ಅಥವಾ ಅಗೋ ಲಕ್ಷ್ಮಣ ಅತ್ತ ಅವಧಿ ಮರುಳು, ಅಥವಾ ಆ ಉದರ ಮುಖ ನೊರೆದ ಶ್ರಮಣಿ ಶಬರಿ, ಅಥವಾ ರಾಮನೇ ಧೈರ್ಯಗೆಡೆ ಸ್ಥೈರ್ಯ ಕೆಡೆಯಾರು, ಅಥವಾ ರೂಪಿನಂತೆ ಮಾತು ಕೂಡ ಎನಿತು ದಾರವಾಗಿದೆ, ಅಥವಾ ರಾಮ ಬಾರದೆ ನನಗೇನು ತೋರದೆ, ಅಥವಾ ರಾಮ ಲಕ್ಷ್ಮಣರೇ ನೀವು, ರಾಮನೇ ನೀನು, ಅಥವಾ ಪುಣ್ಯಲೋಕ ದೊರೆಯಲೆಂದು ಹರಕೆ ಎಡೆನಗೆ, ಅಥವಾ ಕಣ್ಣ ನೀರೆದಕ್ಕೆ ತಾಯಿ ತುಸುವುಣೆಯವಿಲ್ಲ, ಅಥವಾ ಧನು ಪೆಳ್ದ ದಾರಿಯೊಳೆ ನಾವು ಬಂದಿಹೆವೆ, ನನ್ನ ಪೊಗಳಲೇಕೆ ರಾಮ ಎಲ್ಲ ಅವರ ಕರುಣೆ, ಬೆರಗಾಗಿಯೇ ಹೇ ನಾ ನಿನಗೆ ಅಸ್ತು ಎಂಬೆ ನಲ್ಮೆಗೆ. ನೋಡ್ರಿ, ಇವಕ್ಕೆಲ್ಲಕ್ಕೂ ಒಂದೇ ಉತ್ತರ ಐತಿ. ಆಯ್ಕೆ. ಈ ವಾಕ್ಯವನ್ನು ಶ್ರೀ ರಂಗನವರು ಸಂಗ್ರಹಿಸಿದ ಪುತಿನರವರ ಶಬರಿ ಗೀತ ನಾಟಕದಿಂದ ಶಬರಿ ಪಾಠದಿಂದ ಆರಿಸಲಾಗಿದೆ. ನೋಡ್ರಿ, ಇದರ ಸಂದರ್ಭ: ಸೀತೆಯನ್ನು ಕಾಡಿನಲ್ಲಿ ಹುಡುಕುತ್ತಾ ಮತಂಗ ಮುನಿಗಳ ಆಶ್ರಮಕ್ಕೆ ಬಂದ ರಾಮ ಲಕ್ಷ್ಮಣರು ತಮ್ಮ ತಮ್ಮೊಡನೆಯೇ ಮಾತನಾಡುತ್ತಾ ಶಬರಿಯೊಂದಿಗೆ ಚರ್ಚಿಸುವ ಸಂದರ್ಭ. ನೋಡ್ರಿ, ಈಗ ಸ್ವಾರಸ್ಯ ನೋಡ್ಕೊಳ್ಳೋಣ. ವಯೋವೃದ್ಧೆಯಾದ ಶಬರಿಯು ರಾಮನನ್ನು ಕಂಡು ಆನಂದಿಸಿ ಧನ್ಯತೆಯ ಭಾವದಿಂದ ಮುಕ್ತಿಯನ್ನು ಶ್ರೀರಾಮನಿಂದ ಪಡೆದಿದ್ದು ಈ ಪಾಠದಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ.